ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿಮ್ಮ.
ನಮಸ್ಕಾರ, ನನ್ನ ಹೆಸರು ಮಮತಾ ರಾವ್ ಅಂತ.
ಮಮತಾ ರಾವ್, ಎಲ್ಲಿದ್ದೀರಿ ತಾವು?
ನಾವು ಶಾಕಂಬರಿ ನಗರ.
ಶಾಕಾಂಬರಿ ನಗರ, ಇಲ್ಲಿಯವರೇ.
ಹಾಂ, ಇಲ್ಲೇ.
<laughs> ಓಕೆ, ತಮಗೆ ನಾನು ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತೀನಿ, ಕೇಳ್ಬೋದಾ?
ಹಾಂ, ಕೇಳಿ.
ಮೊದಲನೇ ಪ್ರಶ್ನೆ ತಮಗೆ, ಕಶ್ಯಪಾದಿ ಮುನಿಗಳು ತಮ್ಮಲ್ಲಿ ಸಮಾಲೋಚನೆ ಮಾಡಿ ಭೃಗು ಮುನಿಗಳನ್ನು ಏನು ಕಂಡು ಹಿಡಿದು ಬರಲು ಕಳುಹಿಸಿದರು? ಕಶ್ಯಪಾದಿ ಮುನಿಗಳು ತಮ್ಮಲ್ಲೇ ಸಮಾಲೋಚನೆ ಮಾಡಿ ಭೃಗು ಮುನಿಗಳನ್ನು ಏನು ಕಂಡು ಹಿಡಿದು ಬರಲು ಕಳುಹಿಸಿದರು?
ದೇವತೆಗಳಲ್ಲಿ ಯಾರು ಶ್ರೇಷ್ಠರು ಅಂತ ತಿಳ್ಕೊಂಬರೋಕ್ಕೆ ಭೃಗು ಮುನಿಗಳನ್ನು ಕಳಿಸ್ಕೊಡ್ತಾರೆ.
ದೇವತೆಗಳಲ್ಲಿ ಹ್ಞೂ
ಯಾರು ಶ್ರೇಷ್ಠರು ಎಂದು ತಿಳ್ಕೊಂಡು ಬನ್ನಿ ಅಂತ ಭೃಗು ಮಹರ್ಷಿಗಳನ್ನು ಕಳಿಸ್ಕೊಡ್ತಾರೆ.
ಸರಿಯಾದ ಉತ್ತರ. ದೇವತೆಗಳಲ್ಲಿ ಯಾರು ಜ್ಯೇಷ್ಠರು ಶ್ರೇಷ್ಠರು ಬೇಕಲ್ಲ, ಶ್ರೇಷ್ಠರು ಯಾರನ್ನು ಕುರಿತು ಯಾಗವನ್ನು ಮಾಡಬೇಕು ಅನ್ನೋದಕ್ಕೋಸ್ಕರ ತಿಳ್ಕೊಳ್ಳೋದಕ್ಕೋಸ್ಕರ ಭೃಗು ಮುನಿಗಳನ್ನು ಕಳಿಸಿಕೊಡ್ತಾರೆ. ಇಲ್ಲಿ ಏನಂದರೆ ಕಶ್ಯಪಾದಿ ಮುನಿಗಳು ತಮ್ಮಲ್ಲಿ ಸಮಾಲೋಚನೆ ಮಾಡಿ ಒಬ್ಬರನ್ನು ಕಳಿಸ್ಕೊಡ್ಬೇಕಲ್ಲ ಯಾರನ್ನಾರು, ಭೃಗು ಮುನಿಗಳನ್ನು ಕಳಿಸಿಕೊಡ್ತಾರೆ. ಹರಿಯೇ ಸರ್ವೋತ್ತಮ ಹರಿಯೇ ಸರ್ವೇಶ್ವರ ಹರಿಮಯವೆಲ್ಲವೆನುತ ತಿಳಿದು, ಹಾಗೆ ಅಲ್ಲಿ ಹೋಗಿ ಸರ್ವೋತ್ತಮ ಯಾರು ಅಂತ ಅವರು ಸಾರ್ತಾರೆ, ಜಗತ್ತಿಗೆ ಸಾರದಂಥ ಭೃಗುಮುನಿಗಳು. ಮುಂದಿನ ಪ್ರಶ್ನೆಗೆ ಹೋಗೋಣ. ತಲೆಯ ಗಾಯವನ್ನು ಕಳೆಯಲು ದೇವವೈದ್ಯನಾದ ಬೃಹಸ್ಪತ್ಯಾಚಾರ್ಯರು ಶ್ರೀನಿವಾಸನಿಗೆ ಏನನ್ನು ಹಚ್ಚಲು ಹೇಳಿದರು? ತಲೆಯ ಗಾಳಿ ಗಾಯವನ್ನು ಕಳೆಯಲು ದೇವವೈದ್ಯನಾದ ಬೃಹಸ್ಪತ್ಯಾಚಾರ್ಯರು ಶ್ರೀನಿವಾಸನಿಗೆ ಅದಕ್ಕೇನು ಹಚ್ಚಲಿಕ್ಕೆ ಹೇಳಿದರು?
ಎಕ್ಕೆ ಗಿಡದ ಹರಳೆಯನ್ನು ತಂದು ಹತ್ತಿ ಹಾಲಿನಲ್ಲಿ ಅದ್ದಿ ಗಾಯಕ್ಕೆ ಹಚ್ಚೋಕ್ಕೆ ಹೇಳ್ತಾರೆ.
ಹಾಂ,
ಎಕ್ಕೆ
ಎಕ್ಕೆ ಗಿಡ ಗಿಡದ ಇನ್ನೊಂದ್ಸಲ ಹೇಳ್ಬಿಡಿ.
ಎಕ್ಕೆ ಗಿಡದ ಹರಳೆಯನ್ನು ತಂದು ಹತ್ತಿ ಹಾಲಿನಲ್ಲಿ ಅದ್ದಿ ಅದನ್ನು ಹಚ್ಚೋದಕ್ಕೆ ಹೇಳ್ತಾರೆ.
ಹ್ಞೂ ಹೇಳ್ತಾರೆ ಅಲ್ವಾ? ಕರೆಕ್ಟ್, ಸರಿಯಾದ ಉತ್ತರ. ಯಾಕೆಂದರೆ ಎಲ್ಲ ಏನಂದ್ರು ತನ್ನ ಈ ತಾನೇ ತನ್ನ ತಲೆಯನ್ನು ಒಡ್ಡಿ ಭಕ್ತನನ್ನು ಕಾಪಾಡೋದಕ್ಕೋಸ್ಕರ ಏನಂದರೆ ನೆತ್ತಿಯ ಒಡಕೊಂಡು ಭಕ್ತನ ಸಲುಹಿದ ಕೋಲು ಕೋಲನ್ನ ಕೋಲೆ ಕೋಲು ಕೋಲನ್ನ ಕೋಲೆ ಮುತ್ತಿನ ಕೋಲು ಕೋಲನ್ನ ಕೋಲೆ ಕೋಲನಾಡೋಣ ಬನ್ನಿ ಬಾಲ ವೆಂಕಟಪತಿ ಲೀಲೆ ಕೊಂಡಾಡುತ್ತಲೀ. ಅವನ ಲೀಲೆನೇ ಅಪಾರ. ಇಲ್ಲಿ ಅದಕ್ಕೆ ಏನು ಹೇಳ್ತಾನೆ ಅಂದರೆ ಅಲ್ಲಿ ಗಾಯ ಆಗಿರುತ್ತೆ, ಅದಕ್ಕೆ ಏನು ಹಚ್ಚಬೇಕು ಅಂತ ಬೃಹಸ್ ಬೃಹಸ್ಪತ್ಯಾಚಾರ್ಯರು ಶ್ರೀನಿವಾಸನಿಗೆ ಎಕ್ಕೆಯ ಗಿಡದ ಅರಳೆಯನ್ನು ಹತ್ತಿಯ ಹಾಲಿನಲ್ಲಿ ಹತ್ತಿಯ ಹಾಲಿನಲ್ಲಿ ಅದ್ದಿ ಆ ಗಾಯಕ್ಕೆ ಹಚ್ಚಬೇಕು ಅಂತ ಹೇಳಿದರು ಅಲ್ವಾ? ಹ್ಞೂ. ಮುಂದಿನ ಪ್ರಶ್ನೆಗೆ ಹೋಗೋಣ ನಾವು. ಕೊರವಂಜಿಯಾದ ಗೋವಿಂದನು ಯಾವ ಮಾಲೆಯನ್ನು ಧರಿಸಿದ? ಕೊರವಂಜಿಯಾದ ಗೋವಿಂದನು ಯಾವ ಮಾಲೆಯನ್ನು ಧರಿಸಿದನು?
ಗೋವಿಂದನು ಗುಲ್ಗಂಜಿ ಮತ್ತು ಶಂಖಗಳಿಂದ ಮಾಡಿದ ಮಾಲೆಯನ್ನು ಧರಿಸಿರ್ತಾರೆ.
ಗುಲಗಂಜಿ ಮತ್ತು
ಶಂಖಗಳಿಂದ ಮಾಡಿದ ಮಾಲೆಯನ್ನು ಧರಿಸಿರ್ತಾರೆ.
ಮಾಲೆಯನ್ನು ಧರಿಸೋ ಸರಿಯಾದ ಉತ್ತರ. ಕೊರವಂಜಿಯಾದ ಗೋವಿಂದನು ಯಾವ ಮಾಲೆಯನ್ನು ಧರಿಸಿದ್ದನು ಅಂದರೆ ಗುಲಗಂಜಿ ಮತ್ತು ಶಂಖಗಳ ಮಾಲೆಯನ್ನು ಧರಿಸಿದನು ಅಂತ ಹೇಳಿದ್ರು. ಸರಿಯಾದ ಉತ್ತರ. ಭವರೋಗದ ವೈದ್ಯ ತಾನೆನಿಸುವನು ಗುರುವ ಕರೆದ, ಅವನಿಂದ ತಲೆಗಾಯವ ಕಳೆದನು ಕೋಲು ಕೊಲನ ಕೋಲೆ, ಪ್ರಾಂತಕನಂತಾದ್ರಿಯಲ್ಲಿ ಹಶಾಂತ ಮೂರ್ತಿ ಹೊರತು ಅಂತರಂಗ ಜ್ವರ ಶಾಂತವಾಗದು ಕೋಲು ಕೊಲನ ಕೋಲೆ, ಕೋಲು ಕೊಲನ ಕೋಲೆ, ಮುತ್ತಿನ ಕೋಲು ಕೊಲನ ಕೋಲೆ. ಕೋಲನಾಡೋಣ ಬನ್ನಿ ಬಾಲ ವೆಂಕಟಪತಿ ಲೀಲೆ ಕೊಂಡಾಡುತ್ತಲೀ, ಲೀಲೆ ಕೊಂಡಾಡುತ್ತಲೀ. ಇದೆಲ್ಲ ಲೀಲಾ ವಿನೋದ ಇದು ಪರಮಾತ್ಮಂದು. ಈ ಶ್ರೀನಿವಾಸ ಕಲ್ಯಾಣದಲ್ಲಿ ತುಂಬ ಲೀಲಾ ವಿನೋದವನ್ನು ಪರಮಾತ್ಮ ತೋರಿಸ್ತಾ ಇದ್ದಾನೆ. ಇನ್ನು ತಾವು ಏನು ಮಾಡ್ತಾ ಇದ್ದೀರಾ ತಮ್ಮ ಒಂದು ಹವ್ಯಾಸ?
ನಾನು ಗೃಹಿಣಿ.
ಗೃಹಿಣಿ.
ನಾನು ಭಜನಾ ಮಂಡಳಿಲಿದ್ದೀನಿ.
ಹಾಂ, ಹೇಳೋದು.
ದೇವ್ರ ನಾಮ ಹಾಡೋದು ನನ್ನ ಹವ್ಯಾಸ.
ಹಾಂ, ಓಕೆ. ಕೊನೆ ಒಂದು ಪ್ರಶ್ನೆಗೆ ಬರಲ್ಲ ತಮಗೆ?
ಹಾಂ, ಆಯ್ತು.
ಹಾಂ.
ಹಾಂ.
ಮಂಗಳ ಸ್ನಾನಕ್ಕೆ ಎದ್ದಿರುವ ಶ್ರೀನಿವಾಸನು ಏನನ್ನು ಬಿಚ್ಚಿಕೊಂಡನು? ಮಂಗಳ ಸ್ನಾನಕ್ಕೆ ಎದ್ದಿರುವ ಶ್ರೀನಿವಾಸನು ಏನನ್ನು ಬಿಚ್ಚಿಕೊಂಡನು?
ಮಂಗಳ ಸ್ಥಾನಕ್ಕೆ ಅಂತ ಹೊರಟ ಶ್ರೀನಿವಾಸ ತನ್ನ ಕೇಶರಾಶಿಯನ್ನು ಬಿಚ್ಕೊಳ್ತಾನೆ.
ಬಿಚ್ಚಿಕೊಳ್ತಾನೆ. ಸರಿಯಾದ ಉತ್ತರ. ಕೇಶರಾಶಿ ಇತ್ತು ಅಲ್ಲ, ಅಷ್ಟು ಒಳ್ಳೆ ಇದು ಏನಂದ್ರೆ ಒಂದು ಕೇಶರಾಶಿ ಅಂತೆ, ಅದನ್ನು ವರ್ಣನೆ ಮಾಡ್ತಾರೆ.
ಹ್ಞೂ.
ಅದಕ್ಕೆ ಏನಂದ್ರೆ ಎಣ್ಣೆ ಅಭ್ಯಂಗನ ಆಗಬೇಕಲ್ಲ,
ಅದು ಈಗಲೂ ತಿಮ್ಮಪ್ಪಂಗೆ ಇದೆ ಅಂತ ಹೇಳ್ತಾರೆ ಎಷ್ಟೋ ಜನ.
ಹೌದಲ್ವಾ?
ತಿರುಪತಿಲಿ ತಿಮ್ಮಪ್ಪಂಗೆ ಬ್ಯಾಕ್ ಸೈಡಲ್ಲಿ ಕೇಶ ಇದೆ ಅಂತ ತುಂಬ ಜನ ಹೇಳ್ತಾರೆ.
ಓಹೋ ಹೋ ಹೋ. ಹಾಂ, ಅಂದರೆ ಎಷ್ಟೋ ಜ್ಞಾನಿಗಳಿಗೆ ಆ ರೀತಿ ಗೋ ಹೌದು ಹೌದು.
ಸಾಕ್ಷಾತ್ ಪರಮಾತ್ಮನೇ ಅಲ್ಲಿ ನಿಂತಿರೋದ್ರಿಂದ ಅದು ಕೇಶರಾಶಿನೂ ಇದೆ ಅಂತ ಹೇಳ್ತಾರೆ.
ಹಾಂ, ಭಾಳ ಒಳ್ಳೆಯ ವಿಷಯ ಹೇಳಿದ್ರಿ.
ಹ್ಞೂ ಹ್ಞೂ
ಈಗ ಜನಕ್ಕೆ ಸಂತೋಷ ಆಗತ್ತಲ್ವಾ, ಗಮನಿಸ್ತಾರೆ. ಆಮೇಲೆ ಕೊನೆಗೆ ಏನಂದರೆ ಜ್ಞಾನಿಗಳಿಗೆ ಗೋಚರ ಆಗಿರ್ತದೆ ಎಷ್ಟೋ ಜನಗಳಿಗೆ ಅಲ್ವಾ.
ಹ್ಞೂ.
ತುಂಬ ಒಳ್ಳೆಯದಮ್ಮ. ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ, ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಧನ್ಯವಾದ.
ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ, ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ, ಕೊಳಲೂದೋ ದ್ವಾರಕ ನಿಲಯನೆ, ಕೊಳಲೂದೋ ದ್ವಾರಕ ನಿಲಯನೆ, ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ, ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ. ಎಡಹೆಗಲಲಿ ಎಡಗಲ್ಲವ ನೀಕಿ, ಎಡಹೆಗಲಲಿ ಎಡಗಲ್ಲವ ನೀಕಿ, ಕುಡಿ ಹೂಪುಗಳಲ್ಲಾಡಿಸುತ್ತ, ಕುಡಿ ಹೋಪುಗಳಲ್ಲಾಡಿಸುತ್ತ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ. ಮೃದುತರ ತುದಿ ಬೆರಳಿಂದಲೂ ತೂತ, ಮೃದುತರ ತುದಿ ಬೆರಳಿಂದಲೂ ತೂತ, ಮಧುರಾಧರದಲ್ಲಿಟ್ಟು ಕೃಷ್ಣಯ್ಯ, ಮಧುರಾಧರದಲ್ಲಿಟ್ಟು ಕೃಷ್ಣಯ್ಯ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ. ನಾದ ಮೂರುತಿ ಗೋಪಿ ಜನಲೋಲ, ನಾದ ಮೂರುತಿ ಗೋಪಿ ಜನಲೋಲ, ಶ್ರೀದ ವಿಠಲ ಗೋಪಾಲ ಬಾಲ, ಶ್ರೀದ ವಿಠಲ ಗೋಪಾಲ ಬಾಲ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ ಕೊಳಲೂದೋ ದ್ವಾರಕ ನಿಲಯನೆ ಕೊಳಲೂದೋ ದ್ವಾರಕ ನಿಲಯನೆ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ.